S K YouTube channel subscribe ಮಾಡಿ.
ಉಣಿಸಲಾರ್ದೆ ಬಿಡಬಾರ್ದು ಅಂತ ಹೇಳಿ ಬೆನ್ನ ಹತ್ತಿಬಿಟ್ರು. ತನ್ನ ಉಂಡ್ಲಿಕ್ಕೆ ಬಿಡು, ನನ್ನ ಅಡಿಗೆ ಉಣ್ಣು ಅಂತ ಹೇಳಿ ತಾಟಿನಲ್ಲಿ ತೋದು ಬೆನ್ನ ಹತ್ತದ್ರು, ಬೆನ್ನ ಹತ್ತಿ ಬಿಟ್ರು. ಬೆನ್ನ ಹತ್ತು ವೇಳಾಗ ಏನಾಯ್ತ್ರಿ ಅಂತ ಕೇಳಿದ್ರೆ, ಕೃಷ್ಣ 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 ಕೃಷ್ಣ, ಹೊಳ್ಳೆ ನೋಡಲ್ಲ. ಹಿಂದೆ ತಾಟಿನಲ್ಲಿ ತುಂಬಾಳ ಕೃಷ್ಣ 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 ಅಂತ ಹೇಳಿ ಒದರಿದ್ರು. ಕಾಲಿಗೆ ಎದುಕೊಂಡು ಕೈಯಂದ ಪಾತ್ರೆ ಡಬ್ಬು ಬಿತ್ತು, ಅಡಿಗೆ ಡಬ್ಬು ಬಿತ್ತು. ಹೊಳ್ಳಿ ನೋಡ್ದ ಕೃಷ್ಣ, ಹೊಳ್ಳಿ ನೋಡ್ದ. ಈಗ ಹೊಳ್ಳಿ ನಿಂತಾರ ಕೇಳಿ ಅದು ಎಲ್ಲಾ ಗಾಯ ಮಾಡ್ಕೊಂಡು ಮತ್ತೆ ತುಂಬಿಕೊಂಡು ಓಡ್ಲಕತ್ತು. ನಿತ್ತಾನ ಅಂತ ಹೇಳಿ ಏನ್ ಮನಿನಲ್ಲಿ ಬಿದ್ದಿತ್ತಲ್ರಿ, ಅದೆಲ್ಲ ಗಾಯ ಮಾಡ್ಕೊಂಡು ನಿತ್ತ ಅಂತ ಹೇಳಿ ತಗೊಂಡು ಓಡ್ಲಕತ್ರು. ಹೋಗುವ ಎಳಗೊಬ್ಬ ಹಾದ್ಯಾಗ ಒಬ್ಬಕ್ಕಿ ಗೌಳಿಗಿತ್ತಿ ಬಂದು ಓಡುವ ಎಳಗ ಏನ ತಂದ್ರಿ ಅಂದ್ರ ಗಿಲಾಸದೊಳಗ ಹಾಲು ತಂದಿಲ್ಲ. ಹಾಲು ತಂದ್ರು ಕೈಯಲ್ಲೆಲ್ಲ ಚೆಲ್ಲಿ ಏನತ್ತಾನ, ಹಾದಿ ಒಳಗ ತಂದ ಹಾಲು ಕೊಟ್ಟಕ್ಕಿ ಗೌಳಿಗಿತ್ತಿ ಅಲ್ಲ. ಹಾ, ಹಾಲು ಕೊಟ್ಟ ಗೌಳಿಗಿತ್ತ ಯಾರದ? ಆಕಿ ಜರಾಸಂಧನ ಹೆಂಡತಿದಾಳ. ನನಗೆ ಕೊಲ್ಲಬೇಕಂತ ಹೇಳಿ ಯಾವುದು ಹಾವಿನ ಹೆಡಿ ಇಸ ಕುಟ್ಟಿ ಕೇಸಿನ ಹಾಲಿನೊಳಗ ತೋಳು ನಿನಗೆ ಕೊಟ್ಟು ನನಗೆ ಕೊಲ್ಲಬೇಕಂತಂದಾಳ. ಮಿಡಿನಾಗ ಹಾವು ಕುಟ್ಟಿ ಹಾಲಿನೊಳಗ ಹಾಕ ನೋಡೋದ್ರಾಗತ್ತ. ಗೌಳಿಗಿತ್ತಿ ಕೊಟ್ಟಾಳ ನನಗ, ನಿನಗ ಕುಡಿಸತ್ತೇಳ ಕೊಳ್ಳಂಡ ಆಗಿನ ಕೊಟ್ಟಂದಿಲ್ಲ. ಗೌಳಿಗಿತ್ತಿ ಅಕ್ಕಿ ಅಲ್ಲ, ನನಗ ಮೋಸ ಮಾಡ್ಲಕ್ಕ ಜರಾಸಂಧನ ಹೆಂಡತಿ ಅದಾಳ. ಆಕಿ ಸತ್ತ ಎಲ್ಲಿ ಹಾವಿನ ಹೆಡಿ ತಂದು ಕುಟ್ಟಿ ಹಾಲಿನೊಳಗೆ ಹಾಕೊಂಡು ನನಗ ಕುಡಿಸಲಕ್ಕ ತಂದಾಳ, ಗೌಳಿಗಿತ್ತಿ ಅಲ್ಲ. ಅದರೊಳಗೆ ನೋಡು ಅಂದ ಬಳಕ ಆ ಗಿಲಾಸದೊಳಗೆ ನೋಡ್ತಾಳೆ, ಆ ಮಿಡಿನಾಗ ಹಾವು ಕುಟ್ಟಿ ಒಗದಾರ ಒಳಗ ಹೆಡಿ ಅದು ಒಳಗ ಅವಾಗ ತಳಗ ಚೆಲ್ಲಿ ಅವನ ಮುಂದೆ. ಪರಮ ಪೂಜ್ಯರಾದಂಥ ಶ್ರೋತ್ರಿಯ ಬ್ರಹ್ಮನಿಷ್ಠರು ಭಕ್ತರ ಕಾಮಧೇನು ಕಲ್ಪವೃಕ್ಷನಾಗಿ ಹೋದ ಸಿದ್ಧರತ್ನ ಮದಗೊಂಡೇಶ್ವರ ಮಹಾರಾಜರ ಪಾದಕ್ಕೆ ಹಣಿಮಿಣಿದು ಇಂದಿನ ಕಾರ್ಯಕ್ರಮಕ್ಕೆ ಕಾರಣೀಕರ್ತನಾದಂಥ ಯಾವ ನನ್ನ ದತ್ತಾತ್ರೇಯ ಮುತ್ತನ ಪಾದಕ್ಕೆ ಹಣಿಮಿಣಿದು ನಿಂಬಾಳ ಶಾಸ್ತ್ರಿಯವರು ಮತ್ತು ನಮ್ಮ ಲಾಯಣ ಮುತ್ತವರು ಪಾದಕ್ಕೆ ಕೋಟಿ ನಮಸ್ಕಾರಗಳನ್ನು ಹೇಳಿ, ನಮ್ಮ ಒಡನಾಡಿಗಳು ನಮ್ಮ ಮೂವತ್ತು ವರ್ಷ ಪರ್ಯಂತರವಾಗಿ ನಮ್ಮ ಕೂಡ ಕಾರ್ಯಕ್ರಮವನ್ನ ಮಾಡಿ ನಮ್ಮನ್ನು ಬಿಟ್ಟು ಕೈಲಾಸವನ್ನು ಪರಮಾತ್ಮನ ಪಾದ ಸೇರಿದಂತ ನನ್ನ ಹನುಮಂತಗೌಡರ ಪಾದಕ್ಕೆ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ, ತಾವೆಲ್ಲರೂ ಸೊನ್ಯಾಳ ಗ್ರಾಮದ ಸುತ್ತಮುತ್ತಲಿನ ಗ್ರಾಮದಿಂದ ಬಂದಂತ ಸರ್ವ ಭಕ್ತರ ನನ್ನ ದತ್ತಾತ್ರೇಯ ಮುತ್ಯನ ಮ್ಯಾಗ ಒಂದು ಪ್ರೇಮ ಭಕ್ತಿ ಶ್ರದ್ಧೆಯನ್ನು ಇಟ್ಟು ಇಂಥ ಒಂದು ಸತ್ಯ ಸಂಘದಲ್ಲಿ ತಾವು ಪಾಲ್ಗೊಂಡು ಇಲ್ಲಿ ಪುಣ್ಯ ತಗೊಂಡು ಹೋಗ್ಬೇಕಂತ ಬಂದಂತ ತಮ್ಮೆಲ್ಲರ ಪವಿತ್ರ ಆತ್ಮಹೃದಯಕ್ಕೆ ನಮಸ್ಕಾರಗಳನ್ನು ಸಲ್ಲಿಸಿ, ಮಹಾತ್ಮರೇ, ಇಂದಿನ ದಿವಸ ನನ್ನ ಕೊಳಗೇರಿ ಮುತ್ಯವರು ಇದು ಮಾಡದ ತೇಜ ಅವರು ಸ್ವರ್ಗವಾಸಿಯಾಗಿದ್ದಾರೆ. ಅವರಂತ ಇದು ಊರದಂತ ಒಂದು ಬೀಜ ಬಹಳ ದೊಡ್ಡ ಪ್ರವಚನೆಯನ್ನು ಮಾಡಿ ಎಲ್ಲರಿಗೂ ಜ್ಞಾನ ಕೊಟ್ಟಂತವ್ರು ಬಹಳ ದಿವಸ ಅರವತ್ತು ವರ್ಷ ಪರ್ಯಂತರವಾಗಿ ಅಂತವ್ರದ್ದು ಒಂದು ಕಾರ್ಯಕ್ರಮ. ಈ ಕಾರ್ಯಕ್ರಮ ತಾವು ಅವರ ಮಾತಿಗೆ ಕೊಟ್ಟು ಇಲ್ಲಿವರೆಗೆ ಅವರ ಆಜ್ಞೆಯಲ್ಲಿ ತಾವು ನಡೆದುಕೊಂಡು ಬಂದಿರಿ. ಅದಕ್ಕೆ ಏನೋ ಅವ್ರದ್ದು ತಮ್ಮದೆಲ್ಲ ಆಶೀರ್ವಾದದಿಂದ ನಮಗ ಒಮ್ಮ ಪ್ರತಿ ಒಂದೊಂದು ಕಾರ್ಯಕ್ರಮಕ್ಕೆ ತಾವೆಲ್ಲ ಬಹಳ ನಮ್ಮ ಮ್ಯಾಗ ಪ್ರೇಮಕ್ಕೆ ಕರೆಸ್ತೀವಿ. ಇದು ದತ್ತಾತ್ರೇಯ ಮುತ್ಯನ ಒಂದು ಜಾತ್ರೆ. ದತ್ತಾತ್ರೇಯನೇ ಯಾಕಂದ್ರು? ದತ್ತಾ ದ ಅಂದ್ರೆ ಏನು? ದತ್ತಾತ್ರೇಯ ಅವನಿಗೆ ಯಾಕಂದ್ರು? ದ ಅಂದ್ರೆ ಇನ್ನೊಬ್ರಿಗೆ ಕುಡಿದು ಕುಡಿದು ಗೊತ್ತಾಗ್ತಲ್ಲ, ಮಕ್ಕಳು ದತ್ತ ಇಡ್ತೀರಿ, ದತ್ತ ಕೊಡ್ತೀರಿ ನೀವು ಅಂದ್ರೆ ದ ಅಂದ್ರೆ ಮತ್ತೊಬ್ಬರಿಗೆ ಕುಡುದು, ಹೌದ್ರಿ? ಮುಂದ ತ್ರ್ಯ ಅಂದ್ರೆ ಅತ್ರಿ ಋಷಿ ದತ್ತಾತ್ರೇಯನು ಅವರು ಮೂರು ಮಂದಿ ಯಾರಿಗೆ ಕೊಟ್ರು? ದತ್ತಾತ್ರೇಯ ಕೊಟ್ರು. ಇದು ದ ಅವತ್ರ ಅದು ದತ್ತಾತ್ರೇಯ ಆಯ್ತು. ಏನಾಯ್ತ್ರಿ? ಇವರು ಮೂರು ಮಂದಿ ಅವನ ಉಡಿಯೊಳಗೆ ಹೋದ್ರು, ಅದು ದತ್ತಾತ್ರೇಯ ಆಯ್ತು ಅವ್ರ ಹೆಸರ. ಹಂಗ ಅವರಿದ್ದ ಜಾಗಕ್ಕೆ ನಾಲ್ಕು ನಾಯಿ ಒಂದ್ ಆಕಳ. ಅವ್ರು ನೋಡಿ, ನಾಲ್ಕು ನಾಯಿ ಒಂದ್ ಆಕಳ ಒಂದು ಗಿಡದ ಮರ. ಇವು ಏನು? ನಾಲ್ಕು ನಾಯಿ ಅಂದ್ರೆ ನಾಲ್ಕು ವೇದಗಳು. ಒಂದು ಆಕಳ ಅಂದ್ರೆ ಅದು ಕಾಮಧೇನು, ಯಾರು ಬೀಳ್ತದ ಅದು ಕೊಡ್ತವ. ಒಂದು ಗಿಡ ಅದಲ್ಲ ಅದು ಕಲ್ಲ ವೃಕ್ಷ. ಇಂಥ ಒಂದು ಆಯುಷ್ಯ ಜಗತ್ತದಲ್ಲಿ ತಗೊಂಡು ನಮ್ಮ ನಿಮಗೆಲ್ಲರಿಗೆ ಜ್ಞಾನವನ್ನು ನೀಡಿದಾರ. ಅಂತವರ ಸೇವೆಯನ್ನು ಮಾಡಿ ನಾವು ಎಲ್ಲರೂ ನಮ್ಮ ಜನ್ಮದ ರೋಗ ತಕ್ಕೋಬೇಕಾಗ್ಯದ. ತಕ್ಕೋಬೇಕಾದ್ರೆ ನಮ್ಮಲ್ಲಿ ಬಹಳ ಕೆಟ್ಟ ಕಂಟಿ ಬೆಳೆದವು. ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಚ್ಚರ. ಇವು ಕೆಟ್ಟದ, ಇವು ತೆಗಿರಿ ಅಂತ ಅನಿಕಿ ಮಂದಿ ಹೇಳ್ತಾರ, ಇವು ಇರ್ಲಿ ಅಂತ ಅನಿಕಿ ಮಂದಿ ಹೇಳ್ತಾರ. ಹ್ಯಾಂಗ ಮಾಡುದ್ರಿ? ಇರ್ಲಿ ಅಂತಾರ, ಒಬ್ರು ತೆಗೀರಿ ಅಂತಾರ. ಅಲ್ಲಿ ಯಾವಾಗಕ್ಕೆ ನಾವು ನಂಬಬೇಕು? ಹೇಳಕ್ ನಂಬಬೇಕೆ ನಾವು.
ಕಾಮ ಬೇಕು, ಕಾಮ ಬ್ಯಾಡಂತಿಲ್ಲ. ಕ್ರೋಧ ಬೇಕು, ಕ್ರೋಧ ಬೇಡ. ಸಿಟ್ಟು ಬೇಕು, ಸಿಟ್ಟು ಬ್ಯಾಡತ್ತಲ್ಲ. ಲೋಭ ಬೇಕು, ಗಳಿಕೆ ಬೇಕು, ಗಳಿಕೆ ಬ್ಯಾಡತ್ತಿಲ್ಲ. ಎಲ್ಲಿ ಗಳಿಕೆ ಮಾಡಬೇಕು ಅಲ್ಲೇ ಗಳಿಕೆ ಮಾಡಬೇಕು, ಹೌದಲ್ರಿ? ಆಸೆ ಎಲ್ಲಿ ಮಾಡ್ಬೇಕು ಅಲ್ಲೇ ಆಸೆ ಮಾಡಬೇಕು. ಕಾಮ ಎಲ್ಲಿ ಬೆಳೆಸಬೇಕು, ಕಾಮ ಎಲ್ಲಿ ಜಯಿಸಬೇಕು ಅಲ್ಲೇ ಜಯಿಸಬೇಕು. ಒಬ್ರಿಗೆ ಕುಸ್ತಿ ಹಿಡಿಲಕ್ಕ ಭಯ ಬಿಟ್ಟಿರ್ತಾರ, ಜೀವ ಹೊಡಿಲಕ್ಕ, ಅವನು ಕೂಡ ಆಡಿ ಗೆದಿಲಕ್ಕ, ಹೌದಿಲ್ರಿ? ಹೊಡಿಲಕ್ಕಲ್ಲ ಅವನಿಗೆ. ಅದರಂತೆ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಚ್ಚ ಇವು ಹೆಂಗಪ್ಪ ಅಂದ್ರೆ ಇವು ಗೆದಿದು, ಅಳದು ಗೆದಿದು. ಹಂಗ ಇವು ನಾವು ಗೆದಿಲಕ್ಕ ಇವು ಎದಕ್ ಬೇಕ್ರಿ? ಇದೇ ಸ್ಥಾನ ಬೇಕು ಗೆದಿಬೇಕಾದ್ರ. ಯಾವ ಸ್ಥಾನ ಬೇಕ್ರಿ? ಯಾವ ಬಜಾರ್ ಬೇಕು? ಇದು ಸತ್ಯ ಸಂಘದ ಬಜಾರೇ ಬೇಕು. ಅದು ಗೆದಿಬೇಕಾದ್ರ ಇದಕ್ಕೆ ಗೆದಿಲಿಕ್ಕೆ ಹೊರಗೆ ಬರುವುದಿಲ್ಲ. ಹಂಗ ನಾವು ಜಗತ್ತಿನೊಳಗೆ ಏನು ಗೆದಿಬೇಕಾಗ್ಯದಪ್ಪ ಅಂತಂದ್ರೆ ಆತ್ಮದ ಜ್ಞಾನ ಗೆದಿಬೇಕಾಗ್ಯದ, ಅದರ ಮಾತು ತಿಳ್ಕೋಬೇಕಾಗ್ಯದ. ಶ್ರೀಕೃಷ್ಣ ಪರಮಾತ್ಮ ಕೌರವರ ಪಾಂಡವರ ಜಗಳಿನಲ್ಲಿ ಅವರಿಗೆ ನೀತಿ ಮಾತು ಹೇಳ್ಬೇಕಂತೇಳಿ ಕೌರವರ ಮನೆಗೆ ಹೊಂಟ. ಯಾರು? ಕೃಷ್ಣ. ಅದು ಯಾರಿಗೆ ಗೊತ್ತಿತ್ತು ನಮ್ಮ ಮನೆಗೆ ಕೃಷ್ಣ ಬರ್ತಾನ ಅನ್ನೋದು? ಕೌರವರೊಳಗೆ ಬುದ್ಧಿಮತಿಗೆ ಗೊತ್ತಿತ್ತು. ಬಹಳ ಅನುಭವಿಕಿದ್ದಳಕಿ, ಬಹಳ ಕೃಷ್ಣನ ಮ್ಯಾಗ ಭಕ್ತಿವಂತಳು. ಯಾರು? ದುಶ್ಯಾಸನನ ಹೆಂಡತಿ ಬುದ್ಧಿಮತಿ. ನಮ್ಮ ಮನೆಗೆ ಇಂದ ಕೃಷ್ಣ ಪರಮಾತ್ಮ ಬರ್ತಾನಂತ ಹೇಳಿ ಆ ಬಹಳ ಪ್ರೇಮದಿಂದ ಅಡಿಗೆ ಮಾಡಿಳಕಿ. ಯಾರು? ಬುದ್ಧಿಮತಿ. ಮಂಚಕ್ಕೆ ಸಿಂಗಾರ ಮಾಡಿದ್ರು. ಅಂದ್ರ ನಮ್ಮ ಮನ್ಸದ ಮೇಲೆ ಕೂತು ಪರಮಾತ್ಮ ಊಟ ಮಾಡಿ ಹೋದಂದ್ರ ನನಗ ಆನಂದ ಆಗ್ತದಂತ ಹೇಳಿ ಬಹಳ ಸುಂದರವಾದ ಅಡಿಗೆ ಮಾಡಿ ಆ ಇಟ್ಟಿಳು, ಮಂಚಕ್ಕೆ ಸಿಂಗಾರ ಮಾಡಿಳು. ಪರಮಾತ್ಮ ಬಂದ. ಜಗಳ ಬೇಡ, ನಾ ಎಲ್ಲ ಮಾತು ನಿಮಗೆ ಹೇಳಿ ಹೋಗ್ತೀನಿ ಅಂತ ಹೇಳಿ ಕೌರವರ ಮನೆಗೆ ಬಂದ. ಯಾರು ಬಂದ್ರಿ? ಕೃಷ್ಣ ಬಂದ. ಬಂದು ರಾಜ ಅಂಗಳದೊಳಗೆ ನಿಂತ. ನಿಂತ ಕೂಡಲೇ ದುರ್ಯೋಧನಗೆ ಕೇಳದ, ನಂದೊಂದು ಮಾತು ಕೇಳು ದುರ್ಯೋಧನ. ಏನ್ ಹೇಳ್ತೀಯ ಅನ್ನೋ. ಏನಿದೆ ಜಗಳ ಬೇಡ, ಅದು ಹೇಳುದ ನನ್ನ ಅಂಗಳ ಮೊದಲು ನೀ ಹೊರಗೆ ಹೋಗೋಣ. ಆ ಮಾತು ಜಗಳ ಬ್ಯಾಡ ಅಂದಿ ಅಂದ್ರ ಇಲ್ಲಿದು ಮೊದಲು ಹೊರಗೆ ಹೋಗು. ಅವ ಅಂದ ಅಂತ ಬಿಟ್ಟವ. ಅಂಗಳದೊಳಗಿನ ಮನ್ಸನ ಅಂದು ಬಂದಿಲ್ರಿ ಅವ. ಅಂಗಳದೊಳಗೆ ಅದನ ಪರಮಾತ್ಮ ಅಲ್ಲಿದೆ ಹೊಳ್ಳಿ ಬಿಟ್ಟ. ಅವಾಗ ಬುದ್ಧಿಮತಿಗೆ ಬಹಳ ಕೆಟ್ಟಾಯ್ತು. ನನ್ನ ಮನೆಗೆ ಪರಮಾತ್ಮ ಬರ್ತಾನ, ಮನ್ಸನ್ನ ಕುಂಡಿರ್ತಾನ, ಕೂತು ಹೋಗ್ತದ ಅನ್ನೋ ಆಸೆ ಇತ್ತು. ಅಂಗಳದಲ್ಲಿ ಹೊಳ್ಳದಲ್ಲ ಅಂತ ಹೇಳಿ ಗಳ್ಳ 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 ಅಳ್ಕೊತ್ತು ಏನ್ ಮಾಡಿದ್ರು? ಬರ್ರಿ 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 ಅಂತ ಕರೆದಳು. ಇಲ್ಲ ತಂಗಿ, ಯಾವಾಗ ನನಗೆ ಅಂಗಳದಂದ ನಿನ್ನ ಮನೆಯೊಳಗೆ ಬ್ಯಾಡ ದುರ್ಯೋಧನ ಅಂತ ನನ್ನ ಬಳಕ ನನ್ನ ಕೆಲಸ ಇಲ್ಲ, ನನ್ನ ಕೆಲಸ ಏನದ, ಅದು ನನ್ನ ಕೆಲಸ ಆಗ್ಲಿಕ್ಕಂದ್ರೆ ನಿನ್ನ ಮನೆಗೆ ಉಳ್ಳಾಕ ನನಗೇನು ಹರ್ಕತ್ತಿಲ್ಲ ಅಂತ ಹೇಳಿ ಅಂಗಳದ ಹಳ್ಳಿ ಬಿಟ್ಟ. ಆಕೆ ಏನು ಮಾಡಿದ್ರೆ ಬುದ್ಧಿಮತಿ ತನ್ನ ತಾಟಿನಲ್ಲಿ ಪರಾತದಲ್ಲಿ ಎಲ್ಲ ಅಡಿಗೆಯನ್ನ ಹಾಕೊಂಡು ಪರಮಾತ್ಮ ಉಣಸಲಾರದೆ ಬಿಡಬಾರ್ದು ಅಂತ ಹೇಳಿ ಬೆನ್ನ ಹತ್ತಿಬಿಟ್ರು. ತನ್ನ ಕುಂಡ್ರಲಿಕ್ಕೆ ಬಿಡು, ನನ್ನ ಅಡಿಗೆ ಉಣು ಅಂತ ಹೇಳಿ ತಾಟಿನಲ್ಲಿ ತೋದು ಬೆನ್ನ ಹತ್ತದ್ರು, ಬೆನ್ನ ಹತ್ತಿ ಬಿಟ್ರು. ಬೆನ್ನ ಹತ್ತು ವೇಳಾಗ ಏನಾಯ್ತ್ರಿ ಅಂತ ಕೇಳಿದ್ರೆ, ಕೃಷ್ಣ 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 ಹೊಳ್ಳೆ ನೋಡಲ್ಲ. ಹಿಂದ ತಾಟಿನಲ್ಲಿ ತುಂಬಾಳ ಕೃಷ್ಣ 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 ಅಂತ ಹೇಳಿ ಒದರಿದ್ರು. ಕಾಲಿಗೆ ಎದುಕೊಂಡು ಕೈಯಂದ ಪಾತ್ರೆ ಡಬ್ಬು ಬಿತ್ತು, ಅಡಿಗೆ ಡಬ್ಬು ಬಿತ್ತು. ಹೊಳ್ಳಿ ನೋಡ್ದ ಕೃಷ್ಣ, ಹೊಳ್ಳಿ ನೋಡ್ದ. ಈಗ ಹೊಳ್ಳಿ ನಿಂತ ಅಂತ ಹೇಳಿ ಅದು ಎಲ್ಲಾ ಗಾಯ ಮಾಡ್ಕೊಂಡು ಮತ್ತೆ ತುಂಬಿಕೊಂಡು ಓಡ್ಲಕತ್ತು. ನಿತ್ತ ಅಂತ ಹೇಳಿ ಏನ್ ಮನಿನಲ್ಲಿ ಬಿದ್ದಿತ್ತಲ್ರಿ, ಅದೆಲ್ಲ ಗಾಯ ಮಾಡ್ಕೊಂಡು ನಿತ್ತ ಅಂತ ಹೇಳಿ ತಗೊಂಡು ಓಡ್ಲಕತ್ರು. ಹೋಗು ಎಳಗೊಬ್ಬ ಹಾದ್ಯಾಗ ಒಬ್ಬಕ್ಕಿ ಗೌಳಿಗಿತ್ತಿ ಬಂದು ಓಡುವ ಎಳಗ ಏನು ತಂದಿಲ್ಲ ಅಂದ್ರ ಗಿಲಾಸದೊಳಗ ಹಾಲು ತಂದಿಲ್ಲ. ಹಾಲು ತಂದಿಲ್ಲ, ಕೈಯಲ್ಲೆಲ್ಲ ಚೆಲ್ಲಿ ಮಣ್ಣಾಗ್ಯದ. ಈ ಹಾಲೊಂದು ಒಯ್ಬೇಕಂತ ಹೇಳಿ ಆ ಹಾಲಿಗೆ ಗಿಲಾಸ್ ಏನ್ ಹೇಳ್ತಿ ಕುಡು ಅನ್ನೋದಕ್ಕೆ. ಅಕ್ಕಿ ಏನಂದ್ರ ಗೌಳಿಗಿತ್ತಿ, ಈ ಹಾಲಿನ ಕಿಮ್ಮತ್ತು ನೀನು ಕೊಳ್ಳಾಗ ಏನು ವಸ್ತುಗಳದಾವನು ಅವೆಲ್ಲ ಕೊಟ್ಟೆ ಅಂದ್ರೆ ಕೊಡ್ತೀನಿ ಅಂದ್ರೆ ತಗೋ ಅಂದ್ರೆ ಅಕ್ಕಿ ತಗೋ ಖರೆ ನನ್ನ ಕೈಯನ್ನು ಚೆಲ್ಲದ ಇದು ಇದ್ದುದು ನನ್ನ ಕೃಷ್ಣ ಗುಣಿಸ್ತೀನಿ ಅಂತ ಹೇಳಿ ಆ ಹಾಲು ಕೈಯಾಗಿ ತಗೊಂಡು ತನ್ನ ಕೊಳ್ಳಂದಾಗಿನ ಆಕಿನ ಕೊಳ್ಳಾಗ ಹಾಕಿ ತಗೊಂಡು ಓಡ್ಲಕತ್ತ. ಓಡ್ಲಕತ್ತ ಕೃಷ್ಣ ಪರಮಾತ್ಮ ನಿಂತಿದ್ದ. ಇದು ಊಟ ಮಾಡಬೇಕು ಅಂತ ಹೇಳಿ ಪರಾತ್ ಮುಂದಿಟ್ಟು ನಮಸ್ಕಾರ ಮಾಡಿದ್ರು ಕೃಷ್ಣಗ. ಯಾರು? ಬುದ್ಧಿಮತಿ. ಅವಾಗ ಕೃಷ್ಣಂದ, ಬುದ್ಧಿಮತಿ, ನೀ ಏನ ತಾಟು ತಗೊಂಡು ನನಗೆ ಬೆನ್ನ ಹತ್ತಿದೆಯಲ್ಲ, ನಿನ್ನ ಕೈಯಂದು ಕೃಷ್ಣ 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 ಅಂತ ಹೇಳಿ ಒದರಿ ಕೈಯಂದ ಪಾತ್ರಿ ಡಬ್ಬು ಬಿತ್ತು. ನೀ ಅಟ್ಟ ಪ್ರೇಮ ಭಕ್ತಿದಿಂದ ನನಗೆ ಒದರಿದಿ, ನಿನ್ನ ಡಬ್ಬು ಬಿದ್ದು ನನ್ನ ಬಾಯಾಗೆ ಬಿದ್ದದು, ಇದು ಸತ್ಯ ಮಾತ ತಗೋ ಅನ್ನವ, ನನ್ನ ಬಾಯಾಗೆ ಬಿದ್ದದು. ಅವಾಗ ಅಂದಳಕ್ಕಿ, ಬಾಯಾಗ ಏನ್ ಬೀಳ್ತದ, ಮಣ್ಣಾಗ ಬಿದ್ದದ ಅಂದಳಕ್ಕಿ. ಬಾಯಾಗ ಬಿದ್ದಿಲ್ಲ, ಮಣ್ಣಾಗ ಬಿದ್ದದ. ಅವಾಗ ಪರಮಾತ್ಮ ಹೇಳ್ತಾನ, ಅಣು ಅಣು ತಣು ಕಾಷ್ಟದೊಳಗೆ ನಾ ತುಂಬಿನ ತಂಗಿ, ನಾ ಇಲ್ಲಾರ್ದ ಜಾಗವೇ ಇಲ್ಲ. ಅಣುರಣು ತಣು ಕಾಷ್ಟದಲ್ಲಿ ನಾ ತುಂಬಿದ, ನಿನ್ನ ಭಕ್ತಿಗೆ ನಾ ಮೆಚ್ಚಿದ, ನೀ ಭಕ್ತಿದಿಂದ ಒದರುವುದು ಅಡಿಗೆ ನನ್ನ ಬಾಯಾಗ ಬಿದ್ದದ ಅಂದ್ರೆ ಇಲ್ಲ ಅಂದ್ರ. ಈಗ ನನ್ನ ಮುಂದೆ ಉಂಡು ತೋರಿಸು ಎಂದರು. ನಾ ಉಂಡುದು ಸತ್ಯ ಅದ, ನಾ ಉಂಡುದು ಸತ್ಯ, ನಿನಗೆ ಭೂಮಿ ಮ್ಯಾಗ ಬಿದ್ದಂಗ ಆಗ್ಯದಿಲ್ಲ. ಈ ಭೂಮಿ ತಾಯಿಗೆ ಹೇಳಿಸ್ತೀನಿ, ನಿನಗೆ ಕೃಷ್ಣನೇ ಉಂಡ ಅಂತ ಹೇಳಿ ಈ ಭೂಮಿ ತಾಯಿ ಕೈ ಬಾಯಿಲೇ ಹೇಳಿಸ್ತೇವೆ, ಹೇಳಸಂದಳಕ್ಕೆ ಹೇಳಸ. ಅವಾಗ ಶ್ರೀಕೃಷ್ಣ ಪರಮಾತ್ಮ ಭೂದೇವಿ ಹಿಂಗ ಮೂರು ಸಲ ಬಡಿತಾನ. ಭೂದೇವಿ, ನಾ ಉಂಡಿನಿಂದಲೂ ಎದ್ದು ಯಾರಿಗೆ ಹೇಳ್ಬೇಕು?
ಬುದ್ಧಿಮತಿ ಹೇಳು ಅಂದ ಬಳಕ ಹಸಿರು ಬಳಿ ಉಟ್ಟು ಭೂತಾಯಿ ಹೆಣ್ಣು ಮಗಳ ರೂಪ ತಗೊಂಡು ಹೇಳಿಬಿಡ್ತಾಳೆ ಎದ್ದು ನಿಂತು. ಏನಂತ? ಬುದ್ಧಿಮತಿ, ನಿನ್ನ ಭಕ್ತಿಗೆ ಪರಮಾತ್ಮ ಮೆಚ್ಚಾನ, ನಿನ್ನ ಕೈಯನ್ನ ಅಡಿಗೆ ಮಾತ್ರ ಅವನ ಬಾಯಾಗ ಬಿದ್ದುದು ಸತ್ಯ ತಿಳಿ ಭೂದೇವಿ ಅಂತ ಹೇಳಿದ್ರಂತ್ರಿ. ಭೂದೇವಿ ಅಂತ ಹೇಳಿದ ಬಳಕ ಆಕಿಗೆ ಆನಂದ ಆಯ್ತು. ಇನ್ನೊಂದು ಮಾತು ಹೇಳ್ತಾಳೆ ಬುದ್ಧಿಮತಿ, ಏನು? ಆ, ಯಾರಿಲ್ಲ, ನಾ ಹಾದ್ಯಾಗ ನನ್ನ ಕೊಳ್ಳನ ಡಾಗಿನಗಳನ್ನು ಕೊಟ್ಟು ನಾ ನಿನಗ ಹಾಲು ತಂದಿನ ಗೌಳುಗಿತ್ತಿ ಕೈಲಿ, ಮತ್ ಇವಿಟ್ಟು ನನ್ನ ಮುಂದೆ ಕುಡಿ ಅಂದ್ರೆ ಇದು ಅಂದ್ರೆ ಅದು ಬರೋಬರಿ ಆಯ್ತು. ಇದು ನನ್ನ ಕೈಯಿಂದ ಕುಡಿದೆ ಅಂದ್ರೆ ನನಗೆ ಆನಂದ ಆಗ್ತದೆ, ನನ್ನ ಕಣ್ಣಿಂದ ನೋಡ್ತಾರೆ ಅಂದ ಗಜಿಲೆ ಈ ಕಾಲ ಜ್ಞಾನಿ ಇದ್ದ ಪರಮಾತ್ಮ ಏನತ್ತಾನ, ಹಾದಿ ಒಳಗೆ ತಂದ ಹಾಲು ಕೊಟ್ಟಕ್ಕಿ ಗೌಳಗಿತ್ತಿ ಅಲ್ಲ. ಹಾ, ಹಾಲು ಕೊಟ್ಟ ಗೌಳಗಿತ್ತ ಯಾರ? ಆಕಿ ಜರಾಸಂಧನ ಹೆಂಡತಿದಾಳ, ನನಗೆ ಕೊಲ್ಲಬೇಕಂತ ಹೇಳಿ ಯಾವುದು ಹಾವಿನ ಹೆಡಿ ಇಸ ಕುಟ್ಟಿ ಕೇಸಿನ ಹಾಲಿನೊಳಗ ತೋಳು ನಿನಗೆ ಕೊಟ್ಟು ನನಗೆ ಕೊಲ್ಲಬೇಕಂತ ತಂದಾಳ. ಮಿಡಿನಾಗ ಹಾವು ಕುಟ್ಟಿ ಹಾಲಿನೊಳಗೆ ಹಾಕ ನೋಡೋದ್ರಾಗತ್ತ. ಗೌಳಗಿತ್ತಿ ಕೊಟ್ಟಾಳ ನನಗ, ನಿನಗ ಕುಡಿಸತೇಳ ಕೊಳ್ಳಂಡ ಆಗಿನ ಕೊಟ್ಟಂದಿಲ್ಲ. ಗೌಳಗಿತ್ತಿ ಅಕ್ಕಿ ಅಲ್ಲ, ನನಗ ಮೋಸ ಮಾಡ್ಲಕ್ಕ ಜರಾಸಂಧನ ಹೆಂಡತಿ ಅದಾಳ. ಆಕಿ ಸತ್ತ ಎಲ್ಲಿ ಹಾವಿನ ಹೆಡಿ ತಂದು ಕುಟ್ಟಿ ಹಾಲಿನೊಳಗೆ ಹಾಕೊಂಡು ನನಗ ಕುಡಿಸಲಕ್ಕ ತಂದಾಳ, ಗೌಳಗಿತ್ತಿ ಅಲ್ಲ. ಅದರೊಳಗೆ ನೋಡು ಅಂದ ಬಳಕ ಆ ಗಿಲಾಸದೊಳಗೆ ನೋಡ್ತಾಳೆ, ಆ ಮಿಡಿನಾಗ ಹಾವು ಕುಟ್ಟಿ ಒಗದಾಳ ಒಳಗ ಹೆಡಿ. ಅದು ಒಳಗ ಅವಾಗ ತಳಗ ಚೆಲ್ಲಿ ಅವನ ಮುಂದೆ ನಮಸ್ಕಾರ, ಅವನ ಪಾದಿಗೆ ನಮಸ್ಕಾರ ಮಾಡ್ತಾಳೆ. ನಿನಗ ತಥಾಸ್ತು ಜಗತ್ತದಲ್ಲಿ ನಿನಗ ಭಕ್ತಿ ಜ್ಞಾನ ಸಿಗ್ಲಿ ಅಂತ ಹೇಳಿ ಪರಮಾತ್ಮ ಆಕಿಗೆ ಆಶೀರ್ವಾದ ಮಾಡ್ತಾನೆ. ಅದಕ್ಕೆ ಇದು ಯಾಕಂದ್ರ ಯಾಕೆ ಆ ಇದು ಹೇಳಬೇಕಾಯ್ತ್ರಿ ಅಂತ ಕೇಳಿದ್ರೆ, ಅಂತ ಆಶೆ ಮಾಡ್ಬೇಕು. ಇದನ್ನು ಕಾಮವೇ. ಎದಕ್ಕೆ ಆಸೆ ಮಾಡ್ತೀವಿ? ಅದು ಕಾಮ. ಅದಕ್ಕೆ ಹೇಳ್ತಾನೆ, ಕಾಮ ಬೇಕು, ಎಲ್ಲಿ ಬೇಕು ಅಲ್ಲಿ ಮಾಡು, ಎಲ್ಲ ಕಡೆ ಮಾಡಬೇಡ. ಧರ್ಮ ಪತ್ನಿಯಲ್ಲಿ.